ಸುಂದರಕಾಂಡ ರಾಮಾಯಣದ ಪಂಚಮ ಕಾಂಡವಾಗಿದ್ದು, ಹನುಮಂತನ ಪರಾಕ್ರಮ, ಭಕ್ತಿ ಮತ್ತು ಶಕ್ತಿಯ ಉತ್ಕೃಷ್ಟ ಚಿತ್ರಣವನ್ನು ನೀಡುತ್ತದೆ. ಇದನ್ನು ಪಠಿಸುವುದರಿಂದ ಅನೇಕ ಆಧ್ಯಾತ್ಮಿಕ, ಶಾರೀರಿಕ, ಮಾನಸಿಕ ಮತ್ತು ಆರ್ಥಿಕ ಲಾಭಗಳನ್ನು ಪಡೆಯಬಹುದು. ಬನ್ನಿ ಹಾಗಾದರೆ ಇವುಗಳನ್ನು ಇನ್ನಷ್ಟು ವಿವರವಾಗಿ ನೋಡೋಣ. ಹಾಗೆಯೇ ಸುಂದರಕಾಂಡ ಪಠಿಸಲು ಅನುಸರಿಸಬೇಕಾದ ಸರಳ ನಿಯಮಗಳನ್ನು ಕೂಡ ತಿಳಿಯೋಣ. ಸಂಕಷ್ಟ ನಿವಾರಣೆ ಮತ್ತು ಶನಿ ದೋಷ ಪರಿಹಾರ. ಈ ಸುಂದರಕಾಂಡ ಪಠಣ ಶನಿದೋಷ, ಕುಜದೋಷ, ಅಷ್ಟಮ ಶನಿ, ಸಾಡೇಸಾತಿ ಹಾಗೂ ಗ್ರಹದೋಷಗಳನ್ನು ನಿವಾರಿಸುತ್ತದೆ. ಹನುಮಂತನ ಅನುಗ್ರಹದಿಂದ ಜೀವನದಲ್ಲಿ ಎದುರಾಗುವ ತೊಂದರೆಗಳು ಕಡಿಮೆಯಾಗುತ್ತವೆ. ಕುಟುಂಬದ ಶಾಂತಿ ಮತ್ತು ಸುಖ. ಗೃಹಸ್ಥ ಜೀವನದಲ್ಲಿ ಸಾಮರಸ್ಯ, ಸಂಸಾರದ ಶಾಂತಿ, ದಾಂಪತ್ಯದ ಸುಖ ಪಡೆಯಲು ಸಹಾಯಕ. ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ನಿವಾರಣೆ ಮಾಡುತ್ತದೆ. ಸಂಸಾರದ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಕುಟುಂಬದ ಮೇಲೆ ದೇವರ ಕೃಪೆ ಬರಲು ಸಹಾಯ ಮಾಡುತ್ತದೆ. ಆರೋಗ್ಯ ಮತ್ತು ಶಕ್ತಿಯ ಹೆಚ್ಚಳ. ಪಠಣದ ವೇಳೆ ಉಚ್ಚರಿಸಿದ ಶ್ರೀರಾಮ ಮತ್ತು ಹನುಮಂತನ ನಾಮಗಳು ಶಕ್ತಿಯನ್ನು ತುಂಬುತ್ತವೆ. ಅನಾರೋಗ್ಯ, ಶಾರೀರಿಕ ಹಾಗೂ ಮಾನಸಿಕ ತೊಂದರೆಗಳಿಗೆ ಪರಿಹಾರ ನೀಡುತ್ತದೆ. ಮಾನಸಿಕ ಶಾಂತಿ ಮತ್ತು ಒತ್ತಡ ನಿವಾರಣೆ ಮಾಡುತ್ತದೆ. ಆರ್ಥಿಕ ಸ್ಥಿರತೆ ಮತ್ತು ಉದ್ಯೋಗದ ಯಶಸ್ಸು. ಧನವೃದ್ಧಿ, ಉದ್ಯೋಗದಲ್ಲಿ ಬದಲಾವಣೆ ಅಥವಾ ಪ್ರಗತಿ, ವ್ಯವಹಾರದ ಯಶಸ್ಸಿಗೆ ಸುಂದರಕಾಂಡ ಪಠಣ ಪವಿತ್ರ ಫಲ ನೀಡುತ್ತದೆ. ಜೀವನದಲ್ಲಿ ಆರ್ಥಿಕ ಬೆಳವಣಿಗೆಯ ಕೊರತೆ ಅಥವಾ ಸಾಲದ ಬಾಧೆಗಳನ್ನು ಕಡಿಮೆಯಾಗಿಸಲು ಸಹಕಾರಿಯಾಗಿದೆ. ನ್ಯಾಯ ಮತ್ತು ವೈರಿ ಪರಾಭವ. ಸುಂದರಕಾಂಡ ಪಠಿಸುವವರು ತಮ್ಮ ಶತ್ರುಗಳಿಂದ ರಕ್ಷಣೆಯನ್ನು ಪಡೆಯುತ್ತಾರೆ. ಕಾನೂನು ಪ್ರಕರಣಗಳಲ್ಲಿ ಜಯ ಸಾಧಿಸಲು ಸಹಾಯ ಮಾಡುತ್ತದೆ. ಪ್ರತಿಕೂಲ ಶಕ್ತಿಗಳನ್ನು ತಡೆಯಲು ಮತ್ತು ದೈವಿಕ ರಕ್ಷಣೆ ಪಡೆಯಲು ಉತ್ತಮ. ಭಕ್ತಿಯ ಮತ್ತು ಆತ್ಮವಿಶ್ವಾಸದ ವೃದ್ಧಿ. ಭಕ್ತಿಗೆ ಪುಷ್ಟಿ ನೀಡುತ್ತದೆ ಹಾಗೂ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಹನುಮಂತನ ಪರಾಕ್ರಮದ ಕತೆ ಕೇಳುವುದರಿಂದ ನಮ್ಮಲ್ಲಿಯೂ ಧೈರ್ಯ ಮತ್ತು ಶಕ್ತಿ ಬೆಳೆಯುತ್ತದೆ. ದೇವರ ಮೇಲೆ ನಂಬಿಕೆ ಹೆಚ್ಚಿಸುತ್ತದೆ ಮತ್ತು ಭಯ, ಅನುಮಾನ, ದುಃಖಗಳು ನಾಶವಾಗುತ್ತವೆ. ಸುಂದರಕಾಂಡವನ್ನು ಹೇಗೆ ಪಠಿಸಬೇಕು? ಪ್ರತಿದಿನ ಅಥವಾ ವಿಶೇಷವಾಗಿ ಮಂಗಳವಾರ, ಶನಿವಾರ ಪಠಿಸುವುದು ಒಳ್ಳೆಯದು. ಶ್ರೀರಾಮ ಅಥವಾ ಹನುಮಂತನ ಸನ್ನಿಧಿಯಲ್ಲಿ ಅಥವಾ ಶುದ್ಧ ಮನಸ್ಸಿನಿಂದ ಓದಬೇಕು. ಹನುಮಾನ್ ಚಾಲೀಸಾ ಮತ್ತು ರಾಮನಾಮ ಜಪದೊಂದಿಗೆ ಪಠಿಸಿದರೆ ಇನ್ನಷ್ಟು ಲಾಭ.
ಒಂದು ಸಂಪೂರ್ಣ ಪಠಣವು ವಿಶೇಷ ಪೂಜೆಗಳ ಸಮಾನ ಫಲ ನೀಡುತ್ತದೆ. ಹೀಗೆ ಸುಂದರಕಾಂಡ ಪಠಣವು ಸಂಸಾರದ ತೊಂದರೆಗಳ ನಿವಾರಣೆಗೆ, ಆರೋಗ್ಯಕ್ಕೆ, ಶಕ್ತಿ ಧೈರ್ಯ ಹೆಚ್ಚಲು, ಆರ್ಥಿಕ ಪ್ರಗತಿಗೆ ಹಾಗೂ ಭಕ್ತಿ ಹೆಚ್ಚಾಗಲು ಪ್ರತಿಯೊಬ್ಬರೂ ಇದನ್ನು ಪಠಿಸಿ ದೇವರ ಕೃಪೆಗೆ ಪಾತ್ರರಾಗಬಹುದು.